ಒನ್ ಸಿನಿಮಾ ತಂಡಕ್ಕೆ ಕಂಟಕದ ಮೇಲೆ ಕಂಟಕ ಎದುರಾಗ್ತಾ ಇದೆ. ಮಾಣಿ ಡ್ಯಾಂನಲ್ಲಿ ಶೂಟಿಂಗ್ ನ ಸಂದರ್ಭದಲ್ಲಿ ದೋಣಿ ಮುಗುಚಿರುವಂತಹ ಒಂದು ಘಟನೆ ನಡೆದಿದೆ. ಕಾಂತಾರ ಒನ್ ಶೂಟಿಂಗ್ ಸೆಟ್ನಲ್ಲಿ ಮತ್ತೊಂದು ದುರಂತ ನಡೆದೋಗಿದೆ. rishab shetty ಸೇರಿ ಮೂವತ್ತು ಮಂದಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈಜುತ್ತಲೇ ದಡ ಸೇರಿದ್ದಾರೆ ಕಲಾವಿದರು, ಹಾಗೇನೆ ತಂತ್ರಜ್ಞರು. ಕ್ಯಾಮೆರಾ ಸೇರಿ ಬೋಟಲ್ಲಿದ್ದ ಎಲ್ಲಾ ವಸ್ತುಗಳು ನೀರ್ ಪಾಲಾಗಿದೆ. ನೋಡಿ, ಈಗಾಗಲೇ ಯಾವ ರೀತಿಯ ಸಮಸ್ಯೆ ಕಾಂತಾರ ಒಂದು ಸಿನಿಮಾ ಶೂಟಿಂಗ್ಗೆ ಎದುರಾಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಆ ಚಿತ್ರೀಕರಣದಲ್ಲಿ, ಆ ಚಿತ್ರದಲ್ಲಿ ಭಾಗಿಯಾಗಿರುವಂತ ಈಗಾಗಲೇ ನಾವು ಗಮನಿಸಿದ್ದೀವಿ, ಒಂದಿಬ್ರು ಕಲಾವಿದರು ಹೃದಯಾಘಾತಕ್ಕೆ ಸಾವನ್ನಪ್ಪಿರೋದು. ಈ ಮಧ್ಯೆ ಮತ್ತೊಂದು ಘಟನೆ, ಚಿತ್ರೀಕರಣದ ಸಂದರ್ಭದಲ್ಲಿ ದೋಣಿಯೇ ಮಗುಚಿ ಬಿದ್ದಿರೋದು ಮಾಣಿ ಡ್ಯಾಂನಲ್ಲಿ. ಪರಿಣಾಮ ಕ್ಯಾಮೆರಾ ಸೇರಿ ಬೋಟ್ನಲ್ಲಿದ್ದ ಎಲ್ಲಾ ವಸ್ತುಗಳು ನೀರು ಪಾಲಾಗಿದೆ. ವಿಜುರ ಒನ್ ಸಿನಿಮಾ ತಂಡಕ್ಕೆ ಕಂಟಕದ ಮೇಲೆ ಕಂಟಕ ಎದುರಾಗ್ತಾ ಇದೆ. ಮಾಣಿ ಡ್ಯಾಂನಲ್ಲಿ ಶೂಟಿಂಗ್ ನ ಸಂದರ್ಭದಲ್ಲಿ ದೋಣಿ ಮುಗುಚಿರುವಂತಹ ಒಂದು ಘಟನೆ ನಡೆದಿದೆ. ಕಾಂತಾರ ಒನ್ ಶೂಟಿಂಗ್ ಸೆಟ್ನಲ್ಲಿ ಮತ್ತೊಂದು ದುರಂತ ನಡೆದೋಗಿದೆ. rishab shetty ಸೇರಿ ಮೂವತ್ತು ಮಂದಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈಜುತ್ತಲೇ ದಡ ಸೇರಿದ್ದಾರೆ ಕಲಾವಿದರು, ಹಾಗೇನೆ ತಂತ್ರಜ್ಞರು. ಕ್ಯಾಮೆರಾ ಸೇರಿ ಬೋಟಲ್ಲಿದ್ದ ಎಲ್ಲಾ ವಸ್ತುಗಳು ನೀರ್ ಪಾಲಾಗಿದೆ. ನೋಡಿ, ಈಗಾಗಲೇ ಯಾವ ರೀತಿಯ ಸಮಸ್ಯೆ ಕಾಂತಾರ ಒಂದು ಸಿನಿಮಾ ಶೂಟಿಂಗ್ಗೆ ಎದುರಾಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಆ ಚಿತ್ರೀಕರಣದಲ್ಲಿ, ಆ ಚಿತ್ರದಲ್ಲಿ ಭಾಗಿಯಾಗಿರುವಂತ ಈಗಾಗಲೇ ನಾವು ಗಮನಿಸಿದ್ದೀವಿ, ಒಂದಿಬ್ರು ಕಲಾವಿದರು ಹೃದಯಾಘಾತಕ್ಕೆ ಸಾವನ್ನಪ್ಪಿರೋದು. ಈ ಮಧ್ಯೆ ಮತ್ತೊಂದು ಘಟನೆ, ಚಿತ್ರೀಕರಣದ ಸಂದರ್ಭದಲ್ಲಿ ದೋಣಿಯೇ ಮಗುಚಿ ಬಿದ್ದಿರೋದು ಮಾಣಿ ಡ್ಯಾಂನಲ್ಲಿ. ಪರಿಣಾಮ ಕ್ಯಾಮೆರಾ ಸೇರಿ ಬೋಟ್ನಲ್ಲಿದ್ದ ಎಲ್ಲಾ ವಸ್ತುಗಳು ನೀರು ಪಾಲಾಗಿದೆ. ವಿಜುರ ಒನ್ ಸಿನಿಮಾ ತಂಡಕ್ಕೆ ಕಂಟಕದ ಮೇಲೆ ಕಂಟಕ ಎದುರಾಗ್ತಾ ಇದೆ. ಮಾಣಿ ಡ್ಯಾಂನಲ್ಲಿ ಶೂಟಿಂಗ್ ನ ಸಂದರ್ಭದಲ್ಲಿ ದೋಣಿ ಮುಗುಚಿರುವಂತಹ ಒಂದು ಘಟನೆ ನಡೆದಿದೆ. ಕಾಂತಾರ ಒನ್ ಶೂಟಿಂಗ್ ಸೆಟ್ನಲ್ಲಿ ಮತ್ತೊಂದು ದುರಂತ ನಡೆದೋಗಿದೆ. rishab shetty ಸೇರಿ ಮೂವತ್ತು ಮಂದಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈಜುತ್ತಲೇ ದಡ ಸೇರಿದ್ದಾರೆ ಕಲಾವಿದರು, ಹಾಗೇನೆ ತಂತ್ರಜ್ಞರು. ಕ್ಯಾಮೆರಾ ಸೇರಿ ಬೋಟಲ್ಲಿದ್ದ ಎಲ್ಲಾ ವಸ್ತುಗಳು ನೀರ್ ಪಾಲಾಗಿದೆ. ನೋಡಿ, ಈಗಾಗಲೇ ಯಾವ ರೀತಿಯ ಸಮಸ್ಯೆ ಕಾಂತಾರ ಒಂದು ಸಿನಿಮಾ ಶೂಟಿಂಗ್ಗೆ ಎದುರಾಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಆ ಚಿತ್ರೀಕರಣದಲ್ಲಿ, ಆ ಚಿತ್ರದಲ್ಲಿ ಭಾಗಿಯಾಗಿರುವಂತ ಈಗಾಗಲೇ ನಾವು ಗಮನಿಸಿದ್ದೀವಿ, ಒಂದಿಬ್ರು ಕಲಾವಿದರು ಹೃದಯಾಘಾತಕ್ಕೆ ಸಾವನ್ನಪ್ಪಿರೋದು. ಈ ಮಧ್ಯೆ ಮತ್ತೊಂದು ಘಟನೆ, ಚಿತ್ರೀಕರಣದ ಸಂದರ್ಭದಲ್ಲಿ ದೋಣಿಯೇ ಮಗುಚಿ ಬಿದ್ದಿರೋದು ಮಾಣಿ ಡ್ಯಾಂನಲ್ಲಿ. ಪರಿಣಾಮ ಕ್ಯಾಮೆರಾ ಸೇರಿ ಬೋಟ್ನಲ್ಲಿದ್ದ ಎಲ್ಲಾ ವಸ್ತುಗಳು ನೀರು ಪಾಲಾಗಿದೆ.
ವಿಜುರ ಒನ್ ಸಿನಿಮಾ ತಂಡಕ್ಕೆ ಕಂಟಕದ ಮೇಲೆ ಕಂಟಕ ಎದುರಾಗ್ತಾ ಇದೆ. ಮಾಣಿ ಡ್ಯಾಂನಲ್ಲಿ ಶೂಟಿಂಗ್ನ ಸಂದರ್ಭದಲ್ಲಿ ದೋಣಿ ಮುಗುಚಿರುವಂತಹ ಒಂದು ಘಟನೆ ನಡೆದಿದೆ. ಕಾಂತಾರ ಒನ್ ಶೂಟಿಂಗ್ ಸೆಟ್ನಲ್ಲಿ ಮತ್ತೊಂದು ದುರಂತ ನಡೆದೋಗಿದೆ. rishab shetty ಸೇರಿ ಮೂವತ್ತು ಮಂದಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈಜುತ್ತಲೇ ದಡ ಸೇರಿದ್ದಾರೆ ಕಲಾವಿದರು, ಹಾಗೇನೆ ತಂತ್ರಜ್ಞರು. ಕ್ಯಾಮೆರಾ ಸೇರಿ ಬೋಟಲ್ಲಿದ್ದ ಎಲ್ಲಾ ವಸ್ತುಗಳು ನೀರ್ ಪಾಲಾಗಿದೆ. ನೋಡಿ, ಈಗಾಗಲೇ ಯಾವ ರೀತಿಯ ಸಮಸ್ಯೆ ಕಾಂತಾರ ಒಂದು ಸಿನಿಮಾ ಶೂಟಿಂಗ್ ಎದುರಾಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಆ ಚಿತ್ರೀಕರಣದಲ್ಲಿ, ಆ ಚಿತ್ರದಲ್ಲಿ ಭಾಗಿಯಾಗಿರುವಂತ ಈಗಾಗಲೇ ನಾವು ಗಮನಿಸಿದ್ದೀವಿ, ಒಂದಿಬ್ರು ಕಲಾವಿದರು ಹೃದಯಾಘಾತಕ್ಕೆ ಸಾವನ್ನಪ್ಪಿರೋದು. ಈ ಮಧ್ಯೆ ಮತ್ತೊಂದು ಘಟನೆ, ಚಿತ್ರೀಕರಣದ ಸಂದರ್ಭದಲ್ಲಿ ದೋಣಿಯೇ ಮಗುಚಿ ಬಿದ್ದಿರೋದು ಮಾಣಿ ಡ್ಯಾಂನಲ್ಲಿ. ಪರಿಣಾಮ ಕ್ಯಾಮೆರಾ ಸೇರಿ ಬೋಟ್ನಲ್ಲಿದ್ದ ಎಲ್ಲಾ ವಸ್ತುಗಳು ನೀರು ಪಾಲಾಗಿದೆ. ವಿಜುರ ಒನ್ ಸಿನಿಮಾ ತಂಡಕ್ಕೆ ಕಂಟಕದ ಮೇಲೆ ಕಂಟಕ ಎದುರಾಗ್ತಾ ಇದೆ. ಮಾಣಿ ಡ್ಯಾಂನಲ್ಲಿ ಶೂಟಿಂಗ್ನ ಸಂದರ್ಭದಲ್ಲಿ ದೋಣಿ ಮುಗುಚಿರುವಂತಹ ಒಂದು ಘಟನೆ ನಡೆದಿದೆ. ಕಾಂತಾರ ಒನ್ ಶೂಟಿಂಗ್ ಸೆಟ್ನಲ್ಲಿ ಮತ್ತೊಂದು ದುರಂತ ನಡೆದೋಗಿದೆ. rishab shetty ಸೇರಿ ಮೂವತ್ತು ಮಂದಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈಜುತ್ತಲೇ ದಡ ಸೇರಿದ್ದಾರೆ ಕಲಾವಿದರು, ಹಾಗೇನೆ ತಂತ್ರಜ್ಞರು. ಕ್ಯಾಮೆರಾ ಸೇರಿ ಬೋಟಲ್ಲಿದ್ದ ಎಲ್ಲಾ ವಸ್ತುಗಳು ನೀರ್ ಪಾಲಾಗಿದೆ. ನೋಡಿ, ಈಗಾಗಲೇ ಯಾವ ರೀತಿಯ ಸಮಸ್ಯೆ ಕಾಂತಾರ ಒಂದು ಸಿನಿಮಾ ಶೂಟಿಂಗ್ ಎದುರಾಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಆ ಚಿತ್ರೀಕರಣದಲ್ಲಿ, ಆ ಚಿತ್ರದಲ್ಲಿ ಭಾಗಿಯಾಗಿರುವಂತ ಈಗಾಗಲೇ ನಾವು ಗಮನಿಸಿದ್ದೀವಿ, ಒಂದಿಬ್ರು ಕಲಾವಿದರು ಹೃದಯಾಘಾತಕ್ಕೆ ಸಾವನ್ನಪ್ಪಿರೋದು. ಈ ಮಧ್ಯೆ ಮತ್ತೊಂದು ಘಟನೆ, ಚಿತ್ರೀಕರಣದ ಸಂದರ್ಭದಲ್ಲಿ ದೋಣಿಯೇ ಮಗುಚಿ ಬಿದ್ದಿರೋದು ಮಾಣಿ ಡ್ಯಾಂನಲ್ಲಿ. ಪರಿಣಾಮ ಕ್ಯಾಮೆರಾ ಸೇರಿ ಬೋಟ್ನಲ್ಲಿದ್ದ ಎಲ್ಲಾ ವಸ್ತುಗಳು ನೀರು ಪಾಲಾಗಿದೆ. ವಿಜುರ ಒನ್ ಸಿನಿಮಾ ತಂಡಕ್ಕೆ ಕಂಟಕದ ಮೇಲೆ ಕಂಟಕ ಎದುರಾಗ್ತಾ ಇದೆ. ಮಾಣಿ ಡ್ಯಾಂನಲ್ಲಿ ಶೂಟಿಂಗ್ನ ಸಂದರ್ಭದಲ್ಲಿ ದೋಣಿ ಮುಗುಚಿರುವಂತಹ ಒಂದು ಘಟನೆ ನಡೆದಿದೆ. ಕಾಂತಾರ ಒನ್ ಶೂಟಿಂಗ್ ಸೆಟ್ನಲ್ಲಿ ಮತ್ತೊಂದು ದುರಂತ ನಡೆದೋಗಿದೆ. rishab shetty ಸೇರಿ ಮೂವತ್ತು ಮಂದಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈಜುತ್ತಲೇ ದಡ ಸೇರಿದ್ದಾರೆ ಕಲಾವಿದರು, ಹಾಗೇನೆ ತಂತ್ರಜ್ಞರು. ಕ್ಯಾಮೆರಾ ಸೇರಿ ಬೋಟಲ್ಲಿದ್ದ ಎಲ್ಲಾ ವಸ್ತುಗಳು ನೀರ್ ಪಾಲಾಗಿದೆ. ನೋಡಿ, ಈಗಾಗಲೇ ಯಾವ ರೀತಿಯ ಸಮಸ್ಯೆ ಕಾಂತಾರ ಒಂದು ಸಿನಿಮಾ ಶೂಟಿಂಗ್ ಎದುರಾಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಆ ಚಿತ್ರೀಕರಣದಲ್ಲಿ, ಆ ಚಿತ್ರದಲ್ಲಿ ಭಾಗಿಯಾಗಿರುವಂತ ಈಗಾಗಲೇ ನಾವು ಗಮನಿಸಿದ್ದೀವಿ, ಒಂದಿಬ್ರು ಕಲಾವಿದರು ಹೃದಯಾಘಾತಕ್ಕೆ ಸಾವನ್ನಪ್ಪಿರೋದು. ಈ ಮಧ್ಯೆ ಮತ್ತೊಂದು ಘಟನೆ, ಚಿತ್ರೀಕರಣದ ಸಂದರ್ಭದಲ್ಲಿ ದೋಣಿಯೇ ಮಗುಚಿ ಬಿದ್ದಿರೋದು ಮಾಣಿ ಡ್ಯಾಂನಲ್ಲಿ. ಪರಿಣಾಮ ಕ್ಯಾಮೆರಾ ಸೇರಿ ಬೋಟ್ನಲ್ಲಿದ್ದ ಎಲ್ಲಾ ವಸ್ತುಗಳು ನೀರು ಪಾಲಾಗಿದೆ.
ವಿಜುರ ಒನ್ ಸಿನಿಮಾ ತಂಡಕ್ಕೆ ಕಂಟಕದ ಮೇಲೆ ಕಂಟಕ ಎದುರಾಗ್ತಾ ಇದೆ. ಮಾಣಿ ಡ್ಯಾಂನಲ್ಲಿ ಶೂಟಿಂಗ್ ನ ಸಂದರ್ಭದಲ್ಲಿ ದೋಣಿ ಮುಗುಚಿರುವಂತಹ ಒಂದು ಘಟನೆ ನಡೆದಿದೆ. ಕಾಂತಾರ ಒನ್ ಶೂಟಿಂಗ್ ಸೆಟ್ನಲ್ಲಿ ಮತ್ತೊಂದು ದುರಂತ ನಡೆದೋಗಿದೆ. rishab shetty ಸೇರಿ ಮೂವತ್ತು ಮಂದಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈಜುತ್ತಲೇ ದಡ ಸೇರಿದ್ದಾರೆ ಕಲಾವಿದರು, ಹಾಗೇನೆ ತಂತ್ರಜ್ಞರು. ಕ್ಯಾಮೆರಾ ಸೇರಿ ಬೋಟಲ್ಲಿದ್ದ ಎಲ್ಲಾ ವಸ್ತುಗಳು ನೀರ್ ಪಾಲಾಗಿದೆ. ನೋಡಿ, ಈಗಾಗಲೇ ಯಾವ ರೀತಿಯ ಸಮಸ್ಯೆ ಕಾಂತಾರ ಒಂದು ಸಿನಿಮಾ ಶೂಟಿಂಗ್ಗೆ ಎದುರಾಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಆ ಚಿತ್ರೀಕರಣದಲ್ಲಿ, ಆ ಚಿತ್ರದಲ್ಲಿ ಭಾಗಿಯಾಗಿರುವಂತ ಈಗಾಗಲೇ ನಾವು ಗಮನಿಸಿದೀವಿ, ಒಂದಿಬ್ರು ಕಲಾವಿದರು ಹೃದಯಾಘಾತಕ್ಕೆ ಸಾವನ್ನಪ್ಪಿರೋದು. ಈ ಮಧ್ಯೆ ಮತ್ತೊಂದು ಘಟನೆ, ಚಿತ್ರೀಕರಣದ ಸಂದರ್ಭದಲ್ಲಿ ದೋಣಿಯೇ ಮಗುಚು ಬಿದ್ದಿರೋದು ಮಾಣಿ ಡ್ಯಾಂನಲ್ಲಿ. ಪರಿಣಾಮ ಕ್ಯಾಮೆರಾ ಸೇರಿ ಬೋಟ್ನಲ್ಲಿದ್ದ ಎಲ್ಲಾ ವಸ್ತುಗಳು ನೀರು ಪಾಲಾಗಿದೆ. ವಿಜುರ ಒನ್ ಸಿನಿಮಾ ತಂಡಕ್ಕೆ ಕಂಟಕದ ಮೇಲೆ ಕಂಟಕ ಎದುರಾಗ್ತಾ ಇದೆ. ಮಾಣಿ ಡ್ಯಾಂನಲ್ಲಿ ಶೂಟಿಂಗ್ ನ ಸಂದರ್ಭದಲ್ಲಿ ದೋಣಿ ಮುಗುಚಿರುವಂತಹ ಒಂದು ಘಟನೆ ನಡೆದಿದೆ. ಕಾಂತಾರ ಒನ್ ಶೂಟಿಂಗ್ ಸೆಟ್ನಲ್ಲಿ ಮತ್ತೊಂದು ದುರಂತ ನಡೆದೋಗಿದೆ. rishab shetty ಸೇರಿ ಮೂವತ್ತು ಮಂದಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈಜುತ್ತಲೇ ದಡ ಸೇರಿದ್ದಾರೆ ಕಲಾವಿದರು, ಹಾಗೇನೆ ತಂತ್ರಜ್ಞರು. ಕ್ಯಾಮೆರಾ ಸೇರಿ ಬೋಟಲ್ಲಿದ್ದ ಎಲ್ಲಾ ವಸ್ತುಗಳು ನೀರ್ ಪಾಲಾಗಿದೆ. ನೋಡಿ, ಈಗಾಗಲೇ ಯಾವ ರೀತಿಯ ಸಮಸ್ಯೆ ಕಾಂತಾರ ಒಂದು ಸಿನಿಮಾ ಶೂಟಿಂಗ್ಗೆ ಎದುರಾಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಆ ಚಿತ್ರೀಕರಣದಲ್ಲಿ, ಆ ಚಿತ್ರದಲ್ಲಿ ಭಾಗಿಯಾಗಿರುವಂತ ಈಗಾಗಲೇ ನಾವು ಗಮನಿಸಿದೀವಿ, ಒಂದಿಬ್ರು ಕಲಾವಿದರು ಹೃದಯಾಘಾತಕ್ಕೆ ಸಾವನ್ನಪ್ಪಿರೋದು. ಈ ಮಧ್ಯೆ ಮತ್ತೊಂದು ಘಟನೆ, ಚಿತ್ರೀಕರಣದ ಸಂದರ್ಭದಲ್ಲಿ ದೋಣಿಯೇ ಮಗುಚು ಬಿದ್ದಿರೋದು ಮಾಣಿ ಡ್ಯಾಂನಲ್ಲಿ. ಪರಿಣಾಮ ಕ್ಯಾಮೆರಾ ಸೇರಿ ಬೋಟ್ನಲ್ಲಿದ್ದ ಎಲ್ಲಾ ವಸ್ತುಗಳು ನೀರು ಪಾಲಾಗಿದೆ.